ಅಲ್ಲಿ ಓಂ ಶಕ್ತಿ ಆರ್ಚ್ ಹತ್ರ ತುಂಬ ಕಳ್ತನ ಆಗ್ತಾಯಿದೆ ನೈಟಲ್ಲಿ 3 ಗಂಟೆಯಿಂದ 4 ಗಂಟೆ ಒಳಗಡೆ. ಗಾಡಿಗಳಲ್ಲೆಲ್ಲ ಬ್ಯಾಟ್ರಿ ಅದೆಲ್ಲ ಟೈರು ಅದೆಲ್ಲ ಬಿಚ್ಕೊಳ್ತಾರೆ. ಮತ್ತು ಈ ಗಣೇಶ ಹಬ್ಬಕ್ಕೆ ತುಂಬ ತೊಂದರೆ ಕೊಡ್ತಾರೆ ಹುಡುಗರು, 1000 ಕೊಡು 2000 ಕೊಡು ಅಂತ ಮನೆ ಮನೆಗೂ.
ಓಪನ್ ಆಗಿ ಹೇಳಿದಿರಲ್ಲ ನೀವು, thank you.
ಅವ್ರ ಇಷ್ಟ ಎಷ್ಟು ಕೊಡ್ತಾರೆ ಅಷ್ಟು ತೊಗೊಳೋದು ಬಿಟ್ಟು 2,500 ಕೊಡಬೇಕು, ಇಲ್ಲಾಂದರೆ ನೀವು ಈ ರೋಡಲ್ಲಿ ಓಡಾಡೋಕ್ಕಾಗಲ್ಲ ಅಂತ ತುಂಬ ಧಮಕಿ ಹಾಕ್ತಾಯಿದ್ದಾರೆ. ಅದು ಸ್ವಲ್ಪ ಕಂಟ್ರೋಲ್ ಮಾಡಬೇಕು. ಮತ್ತು ಈ ಗಣೇಶ ಹಬ್ಬಕ್ಕೆ ತುಂಬ ತೊಂದರೆ ಕೊಡ್ತಾರೆ ಹುಡುಗರು, 1000 ಕೊಡು 2000 ಕೊಡು ಅಂತ ಮನೆ ಮನೆಗೂ.
ಓಪನ್ ಆಗಿ ಹೇಳಿದಿರಲ್ಲ ನೀವು, thank you.
ಅವ್ರ ಇಷ್ಟ ಎಷ್ಟು ಕೊಡ್ತಾರೆ ಅಷ್ಟು ತೊಗೊಳೋದು ಬಿಟ್ಟು 2,500 ಕೊಡಬೇಕು, ಇಲ್ಲಾಂದರೆ ನೀವು ಈ ರೋಡಲ್ಲಿ ಓಡಾಡೋಕ್ಕಾಗಲ್ಲ ಅಂತ ತುಂಬ ಧಮಕಿ ಹಾಕ್ತಾಯಿದ್ದಾರೆ. ಅದು ಸ್ವಲ್ಪ ಕಂಟ್ರೋಲ್ ಮಾಡಬೇಕು. ಅಷ್ಟೇ.